ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನಂದು ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಇವತ್ತು ಅಂಗಡಿಗೆ ಹೋಗಿಲ್ಲ, ಯಾಕಂದರೆ ನಿನ್ನೆಲ್ಲ ನೀರೇ ಬಿಟ್ಟಿರಲಿಲ್ಲ. ನಿನ್ನೆ ನೀರು ಇಲ್ದಲೇ 2 ದಿನದ ಪಾತ್ರೆ ಹಾಗೆ ಉಳಿದಿತ್ತು. ಅಡುಗೆ ಮನೆ ಏನೂ ಕ್ಲೀನ್ ಮಾಡಿರಲಿಲ್ಲ, ಎಲ್ಲ ಫುಲ್ಲು ಗಲೀಜಾಗೋಗಿತ್ತು. ಅದಕ್ಕೆ ಅದನ್ನು ನೋಡಲಾರ್ದೆ ನನ್ನ ಮಗನ ಬೇಗ ಹೋಗಪ್ಪ ನೀನು, ನಾನು ಬರ್ತೀನಿ ಕೆಲಸ ಮುಗಿಸ್ಕೊಂಡು ಅಂದ್ಬಿಟ್ಟು ಇವತ್ತು ನೀರು ಬಿಟ್ಟಿದ್ರು. ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ದಿನ ನೀರು ಬಿಟ್ಟಿಲ್ಲ ಅಂತಂದರೆ ಎಷ್ಟು ಕಷ್ಟ ನೋಡಿ. ಬೆಂಗಳೂರಲ್ಲಿ ನೀರು ಪ್ರಾಬ್ಲಮ್ ಅಂತ ಹೇಳಿದರು ಮೊದಲೇ, ನೀರು ಕಡಿಮೆ ಖರ್ಚು ಮಾಡಿ ಅಂತ ಅಂದ್ಬಿಟ್ಟು. ಆದರೆ ನಮ್ಮ ಏರಿಯಾದಲ್ಲಿ ನೀರಿಗೇನು ಅಷ್ಟೊಂದು ಪ್ರಾಬ್ಲಮ್ ಆಗಿರಲಿಲ್ಲ. ನಿನ್ನೆ ಮಾತ್ರ ಯಾಕೋ ನೀರೇ ಬಿಟ್ಟಿರಲಿಲ್ಲ. ನೀರು ಇಲ್ಲದೇ ಒಂದು ದಿನ 2 ದಿನದ ಪಾತ್ರೆ ಹಾಗೆ ಉಳಿದಿತ್ತು. ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನನ್ನ ಮಗನ ಅಂಗಡಿ ಕಳಿಸ್ಬಿಟ್ಟು ನಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನ ನೋಡ್ತಾ ಇದ್ದರೆ ನಮಗೆ ಹಳೇದು ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೆನಪಾಗುತ್ತೆ. ನಮ್ಮ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೀರು ಅಷ್ಟು ಪ್ರಾಬ್ಲಮ್ ಇತ್ತು ಊರಲ್ಲಿ. ಊರಲ್ಲಿ ಅಂದರೆ ಹಳ್ಳೀಲಿ. ಆವಾಗೆಲ್ಲ ನಲ್ಲಿಗಳಿರಲಿಲ್ವಲ್ಲ, ಆವಾಗ ವಾರಕ್ಕೊಂದೇ ಸಲ ಸ್ನಾನ ಮಾಡ್ತಿದ್ದು ನಾವು. ಬಾವಿಲಿ ಸೇದಬೇಕಿತ್ತಲ್ಲ ಆವಾಗೆಲ್ಲ ನೋಡಿ, ಒಂದು ವಾರಕ್ಕೆ ಒಂದು ಸಲ ಸ್ನಾನ ಮಾಡ್ತಿದ್ವಿ. ಇವಾಗ ಒಂದು ದಿನ ನೀರಿಲ್ಲ ಅಂತಂದರೆ ಎಷ್ಟೆಲ್ಲ ಯೋಚನೆ, ಅಯ್ಯೋ ನೀರು ಬಿಟ್ಟಿಲ್ಲ, ನೀರು ಬಿಟ್ಟಿಲ್ಲ, ತೊಳೆದಿಲ್ಲ, ಸ್ನಾನ ಮಾಡಿಲ್ಲ, ಹಂಗೆ ಹಿಂಗೆ ಅಂತ. ಆವಾಗೆಲ್ಲ ವಾರಕ್ಕೆ ಒಂದೊಂದು ಸಲ ಸ್ನಾನ ಮಾಡ್ಕೊಂಡು ನೀರಿಗೆ ಅಷ್ಟು ಪ್ರಾಬ್ಲಮ್ ಇತ್ತು. ಬಟ್ಟೆ ಒಗೆಯೋಕ್ಕೆಲ್ಲ ಆವಾಗ ಕೆರೆಗೆ ಹೋಗ್ಬೇಕಾಗಿತ್ತು, ಕಾಲುವೆಗೆ ಹೋಗ್ಬೇಕಾಗಿತ್ತು. ಇವಾಗೆಲ್ಲ ಮನೆ ಮುಂದೆ ಇದ್ರೂ ಒಂದು ದಿನ ಬಿಟ್ಟಿಲ್ಲ ನೀರಂದರೆ ಎಷ್ಟೆಲ್ಲ ಯೋಚನೆ ಮಾಡ್ತೀವಿ ನೋಡಿ ನಾವು, ಅಲ್ವಾ? ಹಿಂಗೆ ನೀರು ಪ್ರಾಬ್ಲಮ್ ಆದರೆ ಎಷ್ಟು ಕಷ್ಟ ಬೆಂಗಳೂರಲ್ಲಿ ಅಂತ ನೋಡಿ. ಒಂದು ಮಾಡೋಕ್ಕೋಗಿ ಎರಡು ಮಾಡಿದೆ. ಇದನ್ನು ತೊಳೆಯೋಕ್ಕೋಗಿ ಇದನ್ನು ಮುರಿದೇ ಹಾಕ್ಬಿಟ್ಟಿದ್ದೀನಿ. ಇವಾಗ ಇದನ್ನು ಬೇರೆ ತೊಗೋಬೇಕು. ಇವಾಗ ಅದು ಸಾಡ್ರ್ ಮಾಡಿಕೊಡ್ತಾರೆ ಏನೋ, ಹೋಗ್ಬಿಟ್ಟು ಕೇಳಿಬಿಟ್ಟು ಆ ಸಾಡ್ರ್ ಮಾಡಿಸ್ಕೊಂಬರ್ಬೇಕು. ನೋಡಿ, ಎಲ್ಲ ಆದಮೇಲೆ ಇವಾಗ ಮನೆ ಕೂಡ ಒರೆಸ್ಕೊತಾ ಇದ್ದೀನಿ. ಮನೆ ಒರೆಸ್ಬೇಕಾದ್ರೆ ನಮ್ಮ ಬೆಕ್ಕುಗಳು ಎಷ್ಟು ಕಾಟ ಕೊಡ್ತವೆ ನೋಡಿ. ನಾನು ಎಲ್ಲಿ ಕಸ ಗುಡಿಸ್ತೀನಿ ಅಲ್ಲಿಗೆ ಬಂದು ಮಲ್ಕೊತಾನೆ ಇವನು. ಬೇರೆ ಕಡೆ ಹೋಗಿ ಮಲ್ಕೊಳ್ಳಲ್ಲ. ನಾನು ಕಸ ಗುಡಿಸ್ತಾ ಇರ್ತೀನಲ್ಲ, ಅಲ್ಲೇ ಪರ್ಕೆ ಹಿಡ್ಕೊಳ್ಳೋದು, ನನ್ನ ಕಾಲು ಹಿಡ್ಕೊಳ್ಳೋದು, ಇಲ್ಲಾಂದರೆ ಕಸದ ಮೇಲೆ ಮಲ್ಕೊಳ್ಳೋದು, ಹಾಗೆಲ್ಲ ಮಾಡಿ ಎಷ್ಟು ಕಾಟ ಕೊಡ್ತಾನೆ. ಕೆಲಸ ಇವರಿಂದನೇ ಅರ್ಧ ನನಗೆ ಕೆಲಸಗಳೆಲ್ಲ ಲೇಟ್ ಆಗೋದು. ಯಾಕಂದರೆ ಇವರು ಆಟ ಆಡೋಕೆ ಹಿಂಗೆ ಬರ್ತಾರಾ, ನನಗೆ ಮನಸ್ಸೇ ಒಪ್ಪಲ್ಲ. ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು, ಸ್ವಲ್ಪ ಮುದ್ದು ಮಾಡ್ಕೊಂಡು ಅವ್ರ ಜೊತೆಲೇ ಕಾಲ ಕಳೆದ್ಬಿಡ್ತೀನಿ. ಕೆಲಸಗಳೇ ಆಗಲ್ಲ ಇವ್ರ ಜೊತೇಲಿ. ಹಾಗಾಗಿ ಅವರು ನನಗೂ ಅವ್ರು ಇರೋದ್ರಿಂದ ನನಗೆ ಸ್ವಲ್ಪ ಬೇಜಾರು ಕಳೆಯುತ್ತೆ. ಯಾಕಂದರೆ ಅವ್ರಿಲ್ಲ ಅಂದರೆ ಒಬ್ಬಳೇ ಒಂಥರ ಈ ಮಂಕ್ ಬಡ್ದಿರೋ ಥರ ಇರ್ತಾರಲ್ಲ, ಆ ಥರ ಇರ್ತೀನಿ ನಾನು. ನಾನು ಜಾಸ್ತಿ ಎಲ್ಲೂ ಹೋಗಲ್ಲ, ಆಮೇಲೆ ಯಾರೋ ಫ್ರೆಂಡ್ಗಳ ಜೊತೆ ಅಷ್ಟು ಹೋಗಲ್ಲ. ಬರೀ ಅಂಗಡಿ ಮನೆ ಮನೆ ಅಂಗಡಿ ಬಿಟ್ಟರೆ ಇನ್ನೆಲ್ಲೂ ಹೋಗಲ್ಲ ಅಲ್ವಾ. ಹಾಗಾಗಿ ನನಗೆ ಬೆಕ್ಕುಗಳು ಈಗಿಂದ ಅಂತಲ್ಲ, ನನಗೆ ಮದುವೆಗೆ ಮುಂಚೆಯಿಂದನೂ ಬೆಕ್ಕುಗಳಂದರೆ ಅಷ್ಟು ಇಷ್ಟ. ಆವಾಗಿಂದನೂ ಸಾಕಿದ್ದೀನಿ, ಆವಾಗಿಂದನೂ ನಾನು ಬೆಕ್ಕುಗಳು ಕಂಡ್ರೆ ತುಂಬ ಇಷ್ಟ. ನಾಯಿ ಸಾಕೋಕ್ಕಾಗಲ್ಲ, ಯಾಕಂದರೆ ನಾಯಿ ಸಾಕೋಕ್ಕೆ ನಮ್ಮ ಮನೆ ಹತ್ರ ಜಾಗ ಇರಲಿಲ್ಲ ಆವಾಗಲೂ ಜಾಗ ಇರಲಿಲ್ಲ, ಇವಾಗಲೂ ಕೂಡ ಬಾಡಿಗೆ ಮನೇಲಿ ಇರೋದ್ರಿಂದ ಈ ಓನರ್ಗಳದ್ದು ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಹಾಗಾಗಿ ಬೆಕ್ಕುಗಳು ಮಾತ್ರ ಒಂದೊಂದು ಕಡೆ ಬೆಕ್ಕುಗಳನ್ನು ಸಾಕಕ್ಕೆ ಬಿಡ್ತಿರ್ಲಿಲ್ಲ. ಹಂಗೂ ಹೆಂಗೋ ಕಷ್ಟಪಟ್ಟು ಸಾಕ್ತೀನಿ, ಪರವಾಗಿಲ್ಲ. ಈ ಮನೇಲಂತೂ ಏನು ಪ್ರಾಬ್ಲಮ್ ಇಲ್ಲ, ಹಂಗಾಗಿ ನಾನು ಇಷ್ಟು ಬೆಕ್ಕುಗಳು ಸಾಕ್ತಿದ್ದೀನಿ. ನನ್ನ ಮಗ ಕೂಡ ಬಂದ ನೋಡಿ ಅಂಗಡಿಯಿಂದ ತಿಂಡಿ ತಿನ್ನೋಕ್ಕೆ ಅಂದ್ಬಿಟ್ಟು. ರಾತ್ರಿ ಸಾಂಬಾರಿತ್ತು, ಅದಕ್ಕೇ ಗೋಧಿ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಚಪಾತಿ ಒತ್ತಕ್ಕೆ ಟೈಮ್ ಆಗಲ್ಲ ಅಂದ್ಬಿಟ್ಟು ಗೋಧಿ ಹಿಟ್ಟು ಕಲಿಸ್ಬಿಟ್ಟು ಚಪಾತಿ ಮಾಡಿಕೊಡ್ತಾಯಿದ್ದೀನಿ ಇವಾಗ. ಅವನು ತಿಂದ್ಬಿಟ್ಟು ಹೋಗ್ತಾನೆ ಪುನಃ. ನಂದಿನ್ನೂ ಕೆಲಸ ಆಗಿಲ್ಲ, ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗ್ತೀನಿ. ಇವಾಗ ನೋಡಿ ಕೆಲಸ ಎಲ್ಲ ಆದಮೇಲೆ ಸ್ನಾನ ಕೂಡ ಆಯಿತು. ಸ್ನಾನ ಮಾಡಿದ್ಮೇಲೆ ದೇವ್ರ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಸ್ವಲ್ಪ ಮೇಕಪ್ ಗಿಕಪ್ ಮಾಡ್ಕೊತಾ ಇದ್ದೀನಿ. ಈ ಮೇಕಪ್ ಮಾಡ್ಕೊಂಡು ಕ್ರೀಮ್ ಹಚ್ಕೊಂಡು ಹೋಗಿರ್ತೀನ ಅಂಗಡಿಗೆ, 2 ನಿಮಿಷ ಅಲ್ಲಿ ಹೋಗ್ಬಿಟ್ಟು ಒಳಗಡೆ ಹೋಗ್ಬಿಟ್ರೆ ಆ ಹೀಟಿಗೆ ನಾನು ಏನು ಮೇಕಪ್ ಮಾಡಿರ್ತೀನಿ ಅನ್ನೋದೇ ಗೊತ್ತಾಗಲ್ಲ, ಎಲ್ಲ ಹೋಗ್ಬಿಟ್ಟಿರುತ್ತೆ ಬೇವ್ತಿ. ಅಷ್ಟು ಸೆಕೆ ಅಲ್ಲಿ ಓನ್ ಆನ್ ಮಾಡಿರ್ತಾರಲ್ಲ, ಆ ಹೀಟ್ಗೆ ಒಂದು ಸಲ ಕಸ ಹೊಡೆದ್ರೆ ಸಾಕು, ಫುಲ್ಲು ಎಲ್ಲ ನಾನು ಏನೇನು ಮೇಕಪ್ ಮಾಡಿರ್ತೀನಿ, ಮೇಕಪ್ ಏನು ಮಾಡಲ್ಲ, ಸಿಂಪಲಾಗಿ ಏನೋ ಒಂದು ಕ್ರೀಮ್ ಒಂದು ಪೌಡ್ರ್ ಹಾಕೊಂಡು ಹೋಗಿರ್ತೀನಿ ಅಷ್ಟೇ. ನೋಡಿ ನಾನು ಮಾಮೂಲಿ ಪೂಜೆ ಮಾಡಿಬಿಟ್ಟೆ ಅಂಗಡಿಗೆ ಹೋಗೋದು. ಯಾವತ್ತೂ ಅಷ್ಟೇ, ನಾನು ಈಗ ಮನೇನು ಕ್ಲೀನ್ ಮಾಡಲಿಲ್ಲ ಅಂತಂದ್ರೂ ಸ್ನಾನ ಮಾಡಿ ಪೂಜೆನಾದರೂ ಮಾಡಿಬಿಟ್ಟು ಹೋಗ್ಬಿಡ್ತೀನಿ. ದೀಪ ಹಚ್ಬಿಟ್ಟು, ದೇವ್ರ ಮನೆ ದೀಪ ಹಚ್ಬಿಟ್ಟು. ಏನು ಕ್ಲೀನ್ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ ಅಂತಂದ್ರೂ ಪೂಜೆ ಮಾತ್ರ ಮಿಸ್ ಮಾಡಲ್ಲ. ಎಲ್ಲ ಆದಮೇಲೆ ಅಂಗಡಿಗೆ ಬಂದೆ. ಅಂಗಡಿಗೆ ಬಂದ ಆಮೇಲೆ ನಮ್ಮ ಮನೆಯವರೆಲ್ಲ ಕೆಲಸ ಮುಗಿಸ್ಬಿಟ್ಟು ಹೋದ್ರು. ಆಮೇಲೆ ಯಾರೋ ಆರ್ಡ್ರಿಗೆ ಬಂದರು, ಕೇಕ್ ಆರ್ಡ್ರು, ಇದು ಹನಿ ಕೇಕ್ ಬೇಕು, ಒಂದು 30 ಹನಿ ಕೇಕ್ ಬೇಕು ಅಂದರು. ಇರಲಿಲ್ಲ ಅಲ್ಲಿ. ಹಂಗಾಗಿ ನಮ್ಮ ಮನೆಯವ್ರು ಬೇರೆ ಎಲ್ಲ ಹೊರಗಡೆ ಹೊರಟೋದ್ರು, ಅವ್ನು ಬರೋ ತನಕ ಯಾವ್ರಿಗೆ ವೆಯ್ಟ್ ಮಾಡ್ತಾರೆ, ಆರ್ಡ್ರ್ ಬಂದೈತಲ್ಲ ಅಂದ್ಬಿಟ್ಟು ನಾನೇ, ಯಾರೂ ಇಲ್ಲ, ನನ್ನ ಮಗ ಕೂಡ ಇಲ್ಲ, ಎಲ್ಲ ಹೋದ್ರು ಮನೆಗೆ. ನೋಡಿ ನಾನು ಹೋಗಿ ಕೇಕ್ ಮಾಡೋ ಅಷ್ಟ್ರಲ್ಲಿ ಸುಸ್ತಾಗೋಯ್ತು. ಆ ಕಸ್ಟಮರ್ ಬರ್ತಾರಾ, ಅಲ್ಲಿಗೆ ಹೋಗ್ಬೇಕಾ, ತಿರ್ಗಾ ಇಲ್ಲಿಗೆ ಬರಬೇಕಾ, ಇಲ್ಲಿ ಮಾಡಬೇಕಾ. ಆಮೇಲೆ ಪಾಪ ಕಸ್ಟಮರ್ ನಿಂತಿದ್ರು, ಅವರು ಆರ್ಡ್ರ್ ಕೊಟ್ಟಿದ್ರಲ್ಲ ಅವರು, ನಮ್ಗೆ ಗೊತ್ತಿರೋರೇನೆ ನಿಂತಿದ್ರು. ಅವ್ರು ಬಂದಮೇಲೆ ನಾನು ಮಾಡಿಕೊಡೋ ತನಕನೂ ಪಾಪ ನಿಂತ್ಕೊಂಡು ಮಾಡಿಸ್ಕೊಂಡು ತೊಗೊಂಡು ಹೋದರು. ಏನೋ ಫಂಕ್ಷನ್ ಇತ್ತಂತೆ, ಹಂಗಾಗಿ ನಮ್ಮ ಮನೆಯವರಿಲ್ಲ ಅಂದರೆ ಈ ಥರ ಸಣ್ಣ ಪುಟ್ಟದೆಲ್ಲ ನಾನು ಮಾಡ್ಕೊಡ್ತೀನಿ. ಸಣ್ಣ ಪುಟ್ಟದಂತಂದರೆ ಕೇಕ್ಗಳು ಮಾಡೋದು, ಈ ಥರ ಪೀಸ್ ಕೇಕ್ ಮಾಡೋದೆಲ್ಲ ಕಲ್ತಿದ್ದೀನಿ ಸೊ ಸ್ವಲ್ಪ ಸುಮಾರಾಗಿ. ಹಂಗಾಗಿ ಯಾರಾದರೂ ಹಿಂಗೆ ಆರ್ಡ್ರಿಗೆ ಬಂದರೆ ಮಾಡಿಕೊಡ್ತೀನಿ. ಎಲ್ಲ ಆದಮೇಲೆ ನೋಡಿ ಫುಲ್ ಸುಸ್ತೇ ಆಗೋಯ್ತು ನನಗೆ. ಸುಸ್ತಾಗೋಯ್ತು ಅಂದರೆ ಹಂಗಲ್ಲ, ಇವಾಗ ಕಸ್ಟಮರ್ ಬರ್ತಾ ಇರ್ತಾರೆ, ಆಚೆಗೆ ಹೋಗಬೇಕು, ತಿರ್ಗಾ ಒಳಗೆ ಬರಬೇಕು, ಒಳಗೆ ಬರಬೇಕು, ಆಚೆಗೆ ಹೋಗಬೇಕು. ನನ್ನ ಮಗ ಕಲ್ಲಂಗಡಿ ಹಣ್ಣು ತಂದಿಟ್ಟಿದ್ದ ಫ್ರಿಜ್ಜಲ್ಲಿ, ಅದನ್ನು ತಿಂತಾ ಇದ್ದೀನಿ. ಬೆಳಗ್ಗೆ ಕಾಫಿ ಮತ್ತು ಒಂದು ಬಿಸ್ಕೆಟ್ ತಿಂದಿದ್ದಷ್ಟೇ, ಒಂದು ಪಾರ್ಲೆಜಿ ಒಂದು 5 ರೂಪಾಯಿದು ಒಂದು ಪ್ಯಾಕೆಟು ಮತ್ತು ಕಾಫಿ ಕುಡ್ಕೊಂಬಂದಿದ್ದೆ. ತಿಂಡಿ ಏನು ತಿನ್ನೋಕ್ಕಾಗಿರಲಿಲ್ಲ. ಆಮೇಲೆ ಅದೆಲ್ಲ ಆದಮೇಲೆ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ ಟೇಬಲೆಲ್ಲ. ಅವರು ಕ್ಲೀನಿಂಗ್ ಏನು ಕಸ ಗಿಸ ಏನು ಹೊಡೆಯಲ್ಲ ಅವರು, ನನಗೆ ಎಲ್ಲ ಇದೆಲ್ಲ ನನಗೆ ಗಿಫ್ಟ್ ಕೊಟ್ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡಿಬಿಟ್ಟು ಹೋಗೋರೆ. ಇದೆಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ನಂದು. ಬಂದಮೇಲೆ ಒಳಗಡೆ ಕ್ಲೀನ್ ಮಾಡ್ತಾ ಇರ್ತೀನಿ, ಹೊರಗಡೆ ಅಲ್ಲಿ ಕಸ್ಟಮರ್ ಕರೀತಿರ್ತಾರೆ. ನಾನು ಕೈ ತೊಳ್ಕೊಂಡೋಗಿ ಕೊಡೋದೇ ಆಗೋಗಿತ್ತು. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕೊಟ್ಟೆ. ನೋಡಿ ನಾನು ಮನೇಲಿದ್ದರೂ ಕ್ಲೀನಿಂಗ್ ಮಾಡಬೇಕು, ಇಲ್ಲಿದ್ದರೂ ಕ್ಲೀನಿಂಗ್ ಮಾಡಬೇಕು, ಬರೀ ಕ್ಲೀನಿಂಗು ಕ್ಲೀನಿಂಗೇ ಆಗೋಯ್ತು ಇವತ್ತೆಲ್ಲ. ಇವತ್ತೆಲ್ಲ ಅಂತಲ್ಲ, ಡೈಲಿ ಇದೇ ಕೆಲಸ ನಂದು. ಇದು 2 ದಿನದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ಮಾರನೇ ದಿನದ್ದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಜಮಾನ್ರು ಈರುಳ್ಳಿ ಹೆಚ್ಚುತ್ತವ್ರೆ.
ಹಾಯ್.
ಚಾಕಲಾಯ ಅಂತೀಯಲ್ಲ,
ಹಾಯ್.
ಆಲ್ ಫ್ರೆಂಡ್ಸ್ ಅನ್ನು.
Hi friends.
ಏನು ಮಾಡ್ತಾ ಇದ್ದೀರಿ? ಈರುಳ್ಳಿ ಹೆಚ್ಚುತ್ತವ್ರೆ.
ಮತ್ತೆ ಟೋಸ್ಟ್ ಈರುಳ್ಳಿ ಹೆಚ್ಚಾಗಿದೆ ಫ್ರೆಂಡ್ಸ್. ನೋಡಿ, ಕಣ್ಣಲ್ಲಿ ನೀರು ಬರ್ತಾ ಇದೆ.
ಅಳ್ತಾವ್ರ.
ಕಣ್ಣಲ್ಲಿ ನೀರು ಬರೋದು ಇನ್ನೇನು
ನೋಡಿ, ಇಲ್ಲೊಬ್ಬ ಬಂದ್ಬಿಟ್ಟವ್ನೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, 10:30 ಬಂದು ಕಾಫಿ ಕೊಟ್ಟಿದ್ದಾಳೆ. ನಾನು 7 ಗಂಟೆ ಬಂದಿದ್ದೀನಿ.
ಕಾಫಿ ಅಲ್ಲ, ಹಾಲು.
ಹಾಲು ಕಾಫಿಯೋ?
ಕಾಫಿ ಪುಡಿ ಇಲ್ಲ, ಅದಕ್ಕೆ ಹಾಲು.
ಹಾಂ, 10:30 ಬಂದು ಕೊಟ್ಟಾರ. ನಾವು ಬೆಳಿಗ್ಗೆ 7 ಗಂಟೆಗೆ ಬಂದು ಕೆಲಸ ಶುರು ಮಾಡಿದ್ದೆ ನೋಡಿ ಮೇಡಮ್.
ಬೋರ್ವಿಟ ಕೊಟ್ಟಿದ್ದೀನಿ, ಅದಕ್ಕೆ ಎನರ್ಜಿ ಬರಲಿ ಅಂತ.
ಅದು 10:30 ಕೊಡೋದು ಮೇಡಮ್. ಬೆಳಗ್ಗೆ ಬಂದು 7 ಗಂಟೆಗೆ, 7:30ಗೆ, 7 ಗಂಟೆ ಬಂದು 7:30 8 ಗಂಟೆ ಬಂದು ಕೊಡಬೇಕು.
ಹಾಂ, ಫಸ್ಟು ಕೆಲಸ ಆಗಲಿ, ಆಮೇಲೆ ಟೀ ಕೊಡೋಣ ಅಂತ.
ನೋಡಿ, 10 ಗಂಟೆ ಕೊಡೋ.
ತಿಂಡಿ ತಿನ್ನೋದು ಲೇಟು.
ಈಗ ಹಾಲು ಕೊಟ್ಟವಳು 10:30ಗೆ, ಇನ್ನು ನಾಷ್ಟ ಎಷ್ಟು ಗಂಟೆ ಕೊಡೋದು ಲೆಕ್ಕ ಹಾಕಲಿ ನೀವೇ.
ನಾಷ್ಟ 12 ಗಂಟೆಗೆ,
ಇಲ್ಲಿ ಲೆಕ್ಕ ಹಾಕಿ 10:30ಗೆ 12 ಗಂಟೆ ನಾಷ್ಟ ಕೊಡ್ತಾಳೋ 2 ಗಂಟೆ ಕೊಡ್ತಾಳೋ.
ಮಧ್ಯಾಹ್ನದ ಊಟ 3 ಗಂಟೆಗೆ, ನೈಟ್ ಊಟ 11 ಗಂಟೆಗೆ. ಕರೆಕ್ಟ್ ಆಗಲಿಲ್ವಾ? ನಾನು ಬಂದು ನೋಡಿ ಇದೆಲ್ಲ ರೆಡಿ ಮಾಡಿಕೊಟ್ಟಿರ್ತೀನಿ ಬೇಗ. ಇವತ್ತು ಮನೇಲಿ ಏನು ಮಾಡ್ದೇ ಬಂದಿದ್ದೀನಿ ಇವ್ರಿಗೋಸ್ಕರ.
ನಾವೆಲ್ಲ ಹೋಗ್ಬೇಕು ಮೇಡಮ್, ಅದಕ್ಕೋಸ್ಕರ ಬಂದವಳು.
ಬಿಸಿಲು ಅಂತ ಅಂದ್ಬಿಟ್ಟು ಬೇಗ ಕೆಲಸ ಮುಗಿಸೋಣ ಸೆಕೆ ಅಂದ್ಬಿಟ್ಟು ಅಂಗಡೀಲಿ ನೋಡಿ ನಮ್ಮ ಮನೆಯವರು ಕೇಕ್ ರೆಡಿ ಮಾಡಿ ಇಟ್ಟವ್ರೆ. ಫ್ರೆಂಡ್ಸ್, ನಾನು ಮತ್ತು ಶಿವಾಯಿ ಹಾಲು ಕುಡಿತಾ ಇದ್ದೀವಿ ನೋಡಿ. ಈಗ ಬೆಳಗ್ಗೆ ಆದ ತಕ್ಷಣ ಬಂದ್ಬಿಡ್ತಾನೆ ಅವನು. ತಿನ್ನೋ ತಿನ್ನಂಗೆ ಬೇಡವಾ? ನೋಡಿ, ನನಗೆ ರಸ್ ಪ್ಯಾಕ್ ಮಾಡೋಕ್ಕೆ ರೆಡಿ. ಇಷ್ಟು ಪ್ಯಾಕ್ ಮಾಡ್ಬೇಕು ಇವಾಗ. ಫ್ರೆಂಡ್ಸ್, ಇವಾಗ ದಿಢೀರಂತ ನಮ್ಮ ಮನೆಗೆ ನೆಂಟರು ಬಂದರು ಒಬ್ಬರು. ಅಂಗಡಿಲೇ ಕೂತಿದ್ದಾರೆ ಅವರು, ಮನೆಗೆ ಬಂದಿಲ್ಲ ಇನ್ನು. ಆ ರಸ್ಕ್ ಪ್ಯಾಕ್ ಮಾಡ್ತಾಯಿದ್ನ, ಅರ್ಧ ರಸ್ಕ್ ಪ್ಯಾಕ್ ಮಾಡ್ತಾಯಿದ್ದೆ, ಹಂಗೆ ಬಿಟ್ಬಿಟ್ಟು ನನ್ನ ಮಗ ಎಲ್ಲೋ ಕಾಲೇಜ್ಗೆ ಕೇಳ್ಕೊಂಬರಕ್ಕೆ ಹೋಗಿದ್ನ, ಅವನು ಇರಲಿಲ್ಲ. ಅಡುಗೆ ನಾನೇನು ಮಾಡಿರಲಿಲ್ಲ ಬೆಳಿಗ್ಗೆ, ತಿಂಡಿ ಏನು ಮಾಡಲ್ಲ ಅಲ್ಲ ಬೆಳಿಗ್ಗೆ ಟೈಮು, ಅಲ್ಲೇ ಮಾಡ್ತಾಯಿರ್ತೀನಿ. ನೋಡಿ, ಏನು ಪಾತ್ರೆ ಗೀತ್ರೆ ಏನೂ ತೊಳೆದಿರಲಿಲ್ಲ, ಹಾಗೆ ಬಿಟ್ಟು ಬೇಗ ಹೋದರೆ ಕೆಲಸ ಆಗುತ್ತೆ ಅಂಗಡೀಲಿ, ಲೇಟಾಗಿ ಹೋದರೆ ಲೇಟ್ ಆಗುತ್ತಲ್ಲ. ಅವಾಗ ಬಿಸಿಲಾಗ್ಬಿಟ್ರೆ ಒಳಗಡೆ ಕೆಲಸನೇ ಮಾಡೋಕ್ಕಾಗಲ್ಲ, ಸೆಕೆ ಅಂದರೆ ಸೆಕೆ. ಅದಕ್ಕೆ ಒಂಚೂರು ಬೇಗ ಹೋಗಿದೆ ಇವತ್ತು. ಅವ್ರು ಬಂದಿರೋದ್ರಿಂದ ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಚಿಕನ್ ತಗೊಬಂದಿದ್ದೀನಿ. ಅವ್ರು ಇವಾಗ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೊರಡ್ತಾರೆ. ಅದಕ್ಕೆ ಇವಾಗ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹೆಂಗಿದ್ರು ನೈಟ್ ಮಾಡಬೇಕಿತ್ತಲ್ಲ, ಒಟ್ಟಿಗೆ ಈಗಲೇ ಮಾಡ್ತಾಯಿದ್ದೀನಿ. ನೆಂಟರು ಬಂದರು, ಇನ್ನು ಅವ್ರಿಗೆ ಏನೂ ಇರಲಿಲ್ಲ ಮನೇಲಿ. ಅಂದರೆ ರಾತ್ರಿ ಸಾಂಬಾರಿತ್ತು.
ತರಕಾರಿ ಸಾಂಬಾರಿದೆ. ನೆಂಟರಿಗೆ ತರಕಾರಿ ಸಾಂಬಾರು, ತಂಗ್ಳು ಸಾಂಬಾರು ಏನು ಕೊಡೋದು, ಚೆನ್ನಾಗಿರಲ್ಲ ಅಲ್ಲ ಏನಿದು. ಅದಕ್ಕೆ ಚಿಕನ್ ತರಿಸ್ಬಿಟ್ಟು 1 kg ನಮಗೂ ಆಗುತ್ತೆ ನೈಟು ಊಟಕ್ಕೆ ಅಂದ್ಬಿಟ್ಟು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ. ಮಾಡಿ ಇಟ್ಬಿಟ್ಟು ನಾನು ಅಂಗಡಿಗೆ ಹೋಗಿ ಅಂಗಡಿಯಿಂದ ನೆಂಟರು ಮತ್ತು ನಮ್ಮ ಮನೆಯವ್ರನ್ನ ಇಬ್ಬರನ್ನ ಕಳಿಸ್ಬೇಕು. ಒಬ್ರು ಅಂಗಡೀಲಿ ಇರಬೇಕು, ಒಬ್ಬರು ಮನೆಗೆ ಬರಬೇಕು. ನಾನೀಗ ಮಾಡಿ ಇಟ್ಬಿಟ್ಟು ಹೋದರೆ ಅವ್ರು ಕರ್ಕೊಂಬರ್ತಾರೆ ಮನೆಗೆ. ಕರ್ಕೊಂಬಂದು ಅವ್ರು ಊಟ ಬಡಿಸ್ತಾರೆ. ನಾನು ಅಲ್ಲಿಗೆ ಹೋಗ್ಬೇಕಲ್ಲ, ನಾನು ಬಡ್ಸೋಕ್ಕಾಗಲ್ಲ, ಅವ್ರು ಬಡಿಸ್ಕೊಡ್ತಾರೆ. ದೋಸೆಗೆ ಅಕ್ಕಿ ನೆನೆ ಹಾಕೋಣ ಅಂದ್ಬಿಟ್ಟು, ಇದು ಸೊಸೈಟಿಲಿ ಕೊಡ್ತಾರಲ್ಲ ಆ ಅಕ್ಕಿ ಚೆನ್ನಾಗಿರುತ್ತೆ. ನಾನು ಇದನ್ನೇ ಅನ್ನ ಮಾಡೋಕ್ಕೆಲ್ಲ ಉಪಯೋಗಿಸೋದು ನೋಡಿ. ಮೊನ್ನೆ ತೊಗೊಂಬಂದೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಒಂದೊಂದು ಸಲ ಚೆನ್ನಾಗಿರೋದು ಕೊಡ್ತಾರೆ, ಒಂದೊಂದು ಸಲ ಚೆನ್ನಾಗಿರೋದೇ ಕೊಡಲ್ಲ. ನನಗೆ ಸರಿಯಾಗಿ ಕೊಡಲ್ಲ ಇಲ್ಲಿ ಅಕ್ಕಿ. ನಂದು ಕಾರ್ಡ್ ಇರೋದು ಮೈಸೂರಲ್ಲಿ, ಮೈಸೂರು ಅಡ್ರೆಸ್ದು. ಇಲ್ಲಿ ಎಷ್ಟು ನಂಗೆ 15 kg ಅಕ್ಕಿ ಕೊಡಬೇಕು 3 ಜನಕ್ಕೆ. ಒಯ್ಯ ಒಂದೊಂದು ಸಲ ಕೊಡ್ತಾನೆ, ಒಂದೊಂದು ಸಲ 10 kg ಕೊಡ್ತಾನೆ, ಒಂದೊಂದು ಸಲ 5 kg ಕೊಡ್ತಾನೆ. ನಾನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು. ಈ ಸಿದ್ದರಾಮಯ್ಯನ ಸರ್ಕಾರ ಬಂದ್ಬಿಟ್ಟು ಫ್ರೀ 2000 ಕೊಡ್ತೀನಿ, ಅಕ್ಕಿ ದುಡ್ಡು ಕೊಡ್ತೀನಿ ಅಂತ ಹೇಳಿ ಮಾಡಿಬಿಟ್ಟು ಇವಾಗ ಇದೇ ಮಾಡಿಕೊಡ್ತಿಲ್ಲ. ಏನು ಕಾರ್ಡ್ಗಳು ಚೇಂಜ್ ಮಾಡಿಸೋದು, ಆಮೇಲೆ ಹೊಸ್ದಾಗಿ ಮಾಡಿಸೋದು ಅವ್ಯಾವು ಸ್ಟಾಪ್ ಮಾಡಿಬಿಟ್ಟವ್ರಂತೆ. ಅದಕ್ಕೆ ಅಯ್ಯ ಇಲ್ಲಿ ಕೊಡಲ್ಲ ಕಣಮ್ಮ, ಕೊಡಲ್ಲ ಅಂಥೇಳಿ ಅವ್ನು ಎಷ್ಟು ಕೊಡ್ತಾನೆ ಅಷ್ಟು ಇಸ್ಕೊಬರ್ತಾ ಇದ್ದೀನಿ. ಕಾರ್ಡ್ ಎಂಟ್ರಿ ಆಗಲಿ, ಆಮೇಲೆ ಕಾರ್ಡನ್ನು ಕ್ಯಾನ್ಸಲ್ ಆಗಿಬಿಟ್ರೆ ಕಷ್ಟ ಅಂದ್ಬಿಟ್ಟು ಎಷ್ಟು ಕೊಡ್ತಾನೆ ಅಷ್ಟನ್ನೇ ಇಸ್ಕೊಬರ್ತಾ ಇದ್ದೀನಿ. ಏನು ಮಾಡೋದು? ನಾನಿವಾಗ ಇದಕ್ಕೆ 3 ಪಾವು ಅಕ್ಕಿ ಹಾಕಿದ್ದೀನಿ. 3 ಪಾವು ಅಕ್ಕಿಗೆ ನಾನು ಉದ್ದಿನ ಬೇಳೆನ 1 ಪಾವಿಗೆ 1 ಇಡಿ, ಆ ಥರ ಲೆಕ್ಕ ನಂದು. 1, 2, 3 ನೋಡಿ, 2 ಇಡಿ ಮೆಂತ್ಯ ಹಾಕ್ತೀನಿ. 3 ಪಾವಿಗೆ 2 ಇಡಿ ಇಷ್ಟೇ ಹಾಕೋದು ನಾನು. ಇದು ನೆನೆಸಿಟ್ಬಿಟ್ಟು ಹೋದರೆ ನೈಟ್ ಬಂದು ಆಡಿಸಿಡೋಕ್ಕೆ ಸರಿ ಹೋಗುತ್ತೆ. ಅನ್ನ ಹಾಕ್ತೀನಿ ಇದಕ್ಕೆ ಸ್ವಲ್ಪ, ಇದ್ರ ಜೊತೆಗೆ ಅನ್ನ ತಂಗ್ಳನ್ನ ಇಲ್ಲ ಇವಾಗ ಮಾಡ್ತಾಯಿದ್ದೀನಿ. ಅದು ರಾತ್ರಿ ಬಂದರೆ ಸ್ವಲ್ಪ ತಣ್ಣಗಾಗಿರುತ್ತಲ್ಲ, ಅದನ್ನು ಇದ್ರ ಜೊತೆಗೆ ಹಾಕಿ ಆಡಿಸಿಟ್ರೆ ಇದು 3 ಟೈಮ್ ಬರುತ್ತೆ. ಇದು 3 ಟೈಮು ಇಲ್ಲ ಸಂಜೆ ಹಾಕ್ಕೊಂಡ್ರೆ 2 ಟೈಮ್ ಬರುತ್ತೆ. ಫ್ರೆಂಡ್ಸ್, ಈ ಮನಿ ಪ್ಲ್ಯಾಂಟ್ ಏನು ಗೊತ್ತಾ, ಯಾರೋ ಕಸದಲ್ಲಿ ಬಿಸಾಕಿದ್ರು, ಕಟ್ ಮಾಡಿಬಿಟ್ಟು ಬಿಸಾಕಿದ್ರು. ಇದನ್ನು ತಂದು ನಾನು ನೀರೊಳಗೆ ಹಾಕ್ದೆ. ಎಲ್ಲ ಎಷ್ಟು ಚೆನ್ನಾಗಿ ಬೇರು ಕೊಟ್ಟವೆ ಗೊತ್ತಾ ನೋಡಿ. ಎಲ್ಲ ಒಂದೊಂದು ಒಂದೊಂದು ಎಲೆ ಒಂದೊಂದು ಎಲೆ ಚೆನ್ನಾಗಿ ಚಿಗುರಿದಾವೆ ಇವು. ಇಲ್ಲಿ ಇದನ್ನು ಹಾಕಿ 20 ದಿನ ಏನೋ ಆಯಿತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದವೆ.
ಇಲ್ಲಿ ಬೇಕಾ ಬಿಟ್ಟು ಹಾಕಿದ್ದೆ ಚೆನ್ನಾಗಿ ಬರೋದು. ಇಲ್ಲಿ ನೋಡಿ, ಇದನ್ನು ಎಷ್ಟು ಒಂದು ವರ್ಷದಿಂದ ಕಾಪಾಡ್ತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ಎಲೆಯಲ್ಲಿದೆ ಇದು. ಒಂದೆಲೆ ಹೆಂಗೆ ತಂದಿದ್ದೆ ಹಂಗೆ ಇದೆ ಇದು. ನೋಡಿ, ಇದು ಕಸದೊಳಗೆ ತಂದಿದ್ದು ರಸ ಥರ ಎಷ್ಟು ಚೆನ್ನಾಗಿ ಚಿಗುರವೆ ನೋಡಿ. ಎಲ್ಲ ಒಂದು ವೇಸ್ಟ್ ಆಗಿಲ್ಲ. ಇಲ್ಲಿ ಇದನ್ನು ಬೇರೆ ಕಡೆ ಹಾಕಬೇಕು, ಇಲ್ಲಾಂದರೆ ಇಲ್ಲೇ ಬಿಟ್ಟರೆ ಜಾಸ್ತಿ ಬರಲ್ಲ. ಇದೊಂದು ಮಾತ್ರ ಇಷ್ಟು ನೀಟಾಗಿ ಬಂದಿತ್ತು. ಆಮೇಲೆ ಇದು ಒಂದು, ಇದನ್ನು ಕಸದಲ್ಲಿ ಇದೇನು ಇದನ್ನು ಅದೇ ಅಮಾವಾಸ್ಯೆಯಲ್ಲಿ ಮಾತ್ರ ಹೂ ಬಿಡುತ್ತಲ್ಲ ಇದು. ಇದಕ್ಕೆ ಏನಂತಾರೆ, ಬ್ರಹ್ಮಕಮಲನ ಏನಂತ ನಿಜವಾಗ ಹೆಸರು ಗೊತ್ತಿಲ್ಲ. ನಾನು ಬ್ರಹ್ಮಕಮಲ ಅಂತಲೇ ಅಂದ್ಕೊಂಡಿದ್ದೀನಿ ಇದನ್ನು ಗಿಡನ. ಇದು ಬಿಸಾಕಿದ್ರು, ಹಂಗೆ ಕಟ್ ಮಾಡಿ ಇದನ್ನು ಎಲೆನ ಹಂಗಂಗೆ ತಂದು ನೀರೊಳಗೆ ಹಾಕಿ, ಈಗ ಮನಿ ಪ್ಲಾಂಟ್ ಇಟ್ಟಿರ್ತೀವಲ್ಲ ನೀರೊಳಗೆ ನೀರು ಹಾಕ್ಬಿಟ್ಟು ಎಲೆನ ಹಾಕೋದು, ಅದೇ ಥರ ಇಟ್ಟಿದ್ದನ್ನ ಬೇರು ಕೊಟ್ಟಿತ್ತು. ನಾನು ಆಮೇಲೆ ಇದನ್ನು ತೊಗೊಬಂದು ಮಣ್ಣು ತೊಗೊಬಂದು ಈ ಎರಡು ಡಬ್ಬಿಗೆ ಹಾಕಿದ್ದೀನಿ. ನೋಡಿ ಎಷ್ಟು ಎಲೆ ಚಿಗುರ್ತಾ ಇದ್ದೀನಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಎಲೆ ಚಿಗುರ್ತಾ ಇದೆ. ಇಲ್ಲಿ ಚೆನ್ನಾಗಿ ಬಂದಿದೆ. ಇದು ಒಳಗಡೆ ಇಟ್ಟಿದ್ದೀನಿ, ಯಾಕೆ ಅಂದರೆ ಹೊರಗಡೆ ಸ್ವಲ್ಪ ಅದೇನೋ ಕ್ಲೀನ್ ಮಾಡ್ತಾಯಿದ್ರು ಮೋರಿನ, ಹಾಗಾಗಿ ಒಳಗಡೆ ಇಟ್ಟಿದ್ದೀನಿ. ಹೊರಗಡೆ ಇಡಬೇಕು ಬಿಸಿಲಿಗೆ. ಫ್ರೆಂಡ್ಸ್, ಇವಾಗ ತಮಾಷೆ ಏನಾಯಿತು ಗೊತ್ತಾ? ನಾನು ನೆಂಟರಿಗೆ ಅಂದ್ಬಿಟ್ಟು ಚಿಕನ್ ತರಿಸಿ ಚಿಕನ್ ಮಾಡಿದ್ರೆ ಅಷ್ಟು ದಡ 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 ಅಂತ ಬಂದು ಬಿಸಿಲಲ್ಲಿ ಅವರು ಇವತ್ತು ತಿನ್ನಲ್ವಂತೆ. ನಾನು ನೋಡಿ ಕೇಳಲಿಲ್ಲ ಹೇಳಲಿಲ್ಲ, ಬಂದು ಹಂಗೆ ತಂದು ಮಾಡಿಬಿಟ್ನಾ. ಆಮೇಲೆ ಊಟಕ್ಕೆ ಬಡ್ಸೋಕ್ಕೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಬಂದು, ನನ್ನ ಮಗ ಬಂದಂತೆ ಅಷ್ಟೊತ್ತಿಗೆ ಅಂಗಡಿಗೆ, ಹಾಗಾಗಿ ನಾನು ಇಲ್ಲೇ ಇದ್ನಲ್ಲ ಸರಿ ಕರ್ಕೊಂಬ ಅಂತ ಹೇಳಿದೆ. ಊಟ ಬಡ್ಸೋಕ್ಕೆ ಅಂತ ಊಟ ಬಡ್ಸೋಕೆ ಹೋದರೆ ಚಿಕನ್ ತಿನ್ನಲ್ಲ ಕಣಮ್ಮ ಇವತ್ತು ಅಂದ್ಬಿಟ್ರು. ಬೇಜಾರಾಗೋಯ್ತು ನನಗೆ. ನಾನು ಅವ್ರಿಗೋಸ್ಕರ ತಂದು ಮಾಡಿದ್ನಲ್ಲ, ನಾವೇನು ತಿಂತಾ ಇರ್ತೀವಿ ಅವಾಗವಾಗ, ಆದರೆ ಅವ್ರಿಗೋಸ್ಕರ ತಂದು ಮಾಡಿದ್ನಲ್ಲ, ಅವ್ರು ಊಟನೇ ಮಾಡಲಿಲ್ಲ. ಆಮೇಲೆ ರಾತ್ರಿದು ಐತಲ್ಲ ಅವರೆಕಾಳು ಸಾಂಬಾರು, ಅದಕ್ಕೇ ಹಪ್ಳ ಹಾಕ್ಬಿಟ್ಟು ಅದನ್ನೇ ಕೊಡಮ್ಮ ಅಂದರು. ಅದಕ್ಕೆ ಹಪ್ಳ ಹಾಕ್ಬಿಟ್ಟು ಮುದ್ದೆ ಅನ್ನ ಮಾಡಿದ್ನಲ್ಲ ಹಾಕೊಟ್ಟೆ. ಇವಾಗೆಲ್ಲ ಮುಗೀತು ನೋಡಿ, ಏನೂ ಕ್ಲೀನ್ ಮಾಡಿಲ್ಲ. ಸ್ಟವ್ ಮೇಲೆಲ್ಲ ಮುದ್ದೆ ಮಾಡಿದ್ದೆಲ್ಲ ಹಂಗೆ ಗಲೀಜೈತೆ. ಇವಾಗಂತೂ ಕ್ಲೀನ್ ಮಾಡೋಕ್ಕಾಗಲ್ಲ, ಎಲ್ಲ ಹಂಗಂಗೆ ಇಟ್ಟಿರ್ತೀನಿ. ಇವಾಗ ಅಂಗಡಿಗೆ ಹೋಗಬೇಕು. ನೆಕ್ಸ್ಟ್ 6 ಗಂಟೆಗೆ ಬಂದು ಅದೆಲ್ಲ ಕ್ಲೀನಿಂಗು. ಫ್ರೆಂಡ್ಸ್, ಇದು ನಾನು ಹೇಳಿದ್ನಲ್ಲ, ನನ್ನ ಬ್ಯಾಗಲ್ಲಿ ನಾನು ಯಾವಾಗಲೂ ಒಂದು ಬಿಸ್ಕೆಟ್ ಇಟ್ಕೊಂಡಿರ್ತೀನಿ. ಬರಬೇಕಾದ್ರೆ ನಾಯಿಗಳಿರ್ತವೆ ಅಲ್ಲಿ ಹಾಕಬೇಕು ಅಂತ. ಅಲ್ಲಿ ಖಾಲಿ ಸೈಟಲ್ಲಿ ಕಸ ಹಾಕ್ತಾರೆ, ಅಲ್ಲಿ ನಿಂತಿರ್ತವೆ ಪಾಪ, ಏನೇನೋ ಬಿಸಾಕಿರ್ತಾರೆ ತಿನ್ಕೊಂಡು. ಅಲ್ಲಿ ಒಂದು 4-5 ನಾಯಿಗಳು ನನಗೆ ಪರಿಚಯ ಆಗಿದ್ದಾವೆ. ಅಲ್ಲಿ ಬಿಸ್ಕೆಟ್ ಹಾಕ್ಬಿಟ್ಟು ನಾನು ಬರ್ತೀನಿ. ನಿನ್ನೆ ಈ ಟಾಪ್ ಕಟ್ ಮಾಡಿದ್ನಲ್ಲ, ಇದನ್ನ ಹೊಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊಲಿತಾ ಇದ್ದೀನಿ. ಅಡುಗೆ ಮಾಡಿಟ್ಬಿಟ್ಟು ನೋಡೋಣ ಇವತ್ತು ಎಷ್ಟು ಫಿನಿಶಿಂಗ್ ಆಗುತ್ತೆ ಅಷ್ಟು ಮಾಡ್ತೀನಿ, ಇಲ್ಲಾಂದರೆ ಫುಲ್ ಆದರೆ ಫುಲ್ಲು ಮಾಡಿಬಿಡ್ತೀನಿ. ಟೈಮ್ ಆಗೋಗೈತೆ 9 ಗಂಟೆ ಆವಾಗಲೇ. ಸ್ಲೀವು ನಾನಿವಾಗ ಫಸ್ಟು ಇದರ ನೆಕ್ಕಿಗೆ ಎಕ್ಸ್ಟ್ರಾ ಪೀಸ್ ಕೊಟ್ಟು ಈ ಪೀಸ್ಗೆ ಹೊಲಿದು ಫೋಲ್ಡ್ ಮಾಡ್ತೀನಿ ಇದನ್ನು. ಫ್ರೆಂಡ್ಸ್, ಹೆಣ್ಮಕ್ಳಿಗೊಂದು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಅಂದರೆ, ಇವಾಗ ಡ್ರೆಸ್ಸೇ ಆಗಲಿ ಬ್ಲೌಸೇ ಆಗಲಿ, ಒಂದು ಬ್ಲೌಸಿಗೇನೆ ಇವಾಗ ಮಿನಿಮಮ್ ಸ್ಟಾರ್ಟಿಂಗ್ ರೇಟೇ 500ರಿಂದ ಸ್ಟಾರ್ಟ್ ಆಗುತ್ತೆ. ಮಾಮೂಲಿ ಬ್ಲೌಸ್ ಹೊಲ್ಸ್ತೀನಿ ಅಂತ ಅಂದ್ರೂ ಅಂಗಡೀಲಿ 500 ರೂಪಾಯಿ ಇದ್ದೇ ಇರುತ್ತೆ. ಒಂದು ಟಾಪ್ ಹೊಲಿತೀನಿ ಅಂದರೂ 500 ರೂಪಾಯಿ ಇದ್ದೇ ಇರುತ್ತೆ. ನೀವು ಎಷ್ಟೇ ಕಡಿಮೆ ದುಡ್ಡು ಕೊಟ್ಟು ತಗೊಂಡಿದ್ರೂ ಅದೇ ರೇಟ್ ಕೊಡಬೇಕು ಹೊಲಿಯೋದಕ್ಕೆ. ಈಗ 1000 ರೂಪಾಯಿ ಕೊಟ್ಟು ಪೀಸ್ ತಗೊಂಡ್ರೂ ಅಷ್ಟೇ ದುಡ್ಡು ಕೊಡಬೇಕು, 300 ರೂಪಾಯಿ ಪೀಸ್ ಕೊಟ್ಟು ತಗೊಂಡ್ರೂ ಅಷ್ಟೇ ದುಡ್ಡು ಕೊಡಬೇಕು. ಹಾಗಾಗಿ ಇವಾಗ ನಾನೇನು ಹೇಳ್ತೀನಿ ಅಂತಂದರೆ, ನೀವೇ ನಿಮ್ಮ ಬಟ್ಟೆ ನೀವೇ ಹೊಲ್ಕೊಳ್ಳೋ ಥರನಾದರೂ ಸ್ವಲ್ಪ ಕಲ್ತ್ಕೊಳ್ಳಿ. ಯಾಕಂದರೆ ನಮ್ಮ ಬಟ್ಟೆ ನಾವು ಹೊಲ್ಕೊಂಡ್ರೆ ಏನು ಅಷ್ಟೇನು ಫಿನಿಶಿಂಗ್ ಇಲ್ಲ ಅಂದ್ರೂ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಬೇರೆಯವ್ರ ಹೊಲಿಯೋಕ್ಕಾಗಲಿಲ್ಲ ಅಂತಂದ್ರೂ ನಮ್ಮವು ನಾವು ಹೊಲ್ಕೊಳಕ್ಕಾದ್ರೂ ಮನೇಲಿ ಒಂದು ಮಿಷಿನ್ ತಗೊಂಡು ಕಲ್ತ್ಕೊಳ್ಳಿ. ಇವಾಗೇನು ಯೂಟ್ಯೂಬಲ್ಲಿ ಎಷ್ಟೊಂದು ಕಟ್ಟಿಂಗ್, ಎಷ್ಟೊಂದು ಥರ ಕಟ್ಟಿಂಗ್ ಹೇಳ್ಕೊಡ್ತಾರೆ, ಎಷ್ಟು ಅರ್ಥ ಆಗೋ ಥರ ಹೇಳ್ಕೊಡ್ತಾರೆ. ಯೂಟ್ಯೂಬ್ ನೋಡೇ ಕಲ್ತ್ಕೊಬೋದು. ಈಗ ಮನೇಲಿ ಒಂದು ಮಿಷನ್ ಅಂತ ಇದ್ದರೆ, ಮಿಷನ್ ಸೆಕೆಂಡ್ ಹ್ಯಾಂಡ್ಲು ಇವಾಗ 5000 ರೂಪಾಯಿಗೆಲ್ಲ ಸಿಗುತ್ತೆ. ಈಗ ಹೊಸದು ಶೋರೂಮ್ ಮಿಷನ್ ತಗೋತೀನಿ ಅಂತ ಅಂದ್ರೂ ಒಂದು 7-8 ಸಾವಿರ ಇರುತ್ತೆ. ಏನು ಮಿಷನ್ ಏನೋ ತಂದು ಇಟ್ಕೊಂಡ್ರೆ ಏನು ಅದೇನು ಕೊಳ್ತೋಗಲ್ಲ ಅಲ್ವಾ? ನಮಗೆ ನಮ್ಮ ಮಕ್ಳಿಗೆ ಎಷ್ಟು ಜನ ಯೂಸ್ ಮಾಡಿದ್ರೂ ಇರುತ್ತೆ. ಇವಾಗ 100 ವರ್ಷದ ಮಿಷಿನ್ಗಳೆಲ್ಲ ಇಲ್ವಾ, ಇವಾಗ ಏನೂ ಆಗಲ್ಲ ಮನೇಲಿ ಇದನ್ನು ತಂದು ಇಟ್ಕೊಂಡ್ರೆ. ಈಗ ಹಳೆ ಬಟ್ಟೆಗಳನ್ನಾದರೂ ಹೊಲಿಯೋಕ್ಕೆ ಒಂದು ಸ್ಲೀವ್ಸ್ ಹಾಕಬೇಕು ಅಂದ್ರೂ ಬೇರೆ ಕಡೆ ಹೋಗಲೇಬೇಕಾ? ಈಗ ಮನೇಲಿ ಒಂದು ಮಿಷನ್ ಇದ್ದು ಕಲ್ತ್ಕೊಂಡ್ರೆ ನಾವು ಈಗ ಬರೀ ತಂದು ಇಟ್ಕೊಂಡ್ರೆ ಆಗಲ್ಲ, ಇವಾಗ ನಾವು ಇಂಟ್ರೆಸ್ಟಿಂದ ಕಲಿಬೇಕು. ಈಗ ಒಂದು ಟಾಪ್ ಹೊಲಿತೀನಿ ಅಂದರೂ 500 ರೂಪಾಯಿ ಕೊಡಲೇಬೇಕು ಒಂದು ಚೂಡಿದಾರ್ ಟಾಪ್ ಹೊಲಿತೀನಿ ಅಂದರೆ. ಇವಾಗ ನಾವೇ ಹೊಲ್ಕೊಂಡಾಗ ಅದೇ 500 ರೂಪಾಯಿ ಉಳಿಯಲ್ವ? ಇವಾಗ 500 ರೂಪಾಯಿಗೆ ನಾವು ಬೆಳಗ್ಗೆಯಿಂದ ಸಂಜೆ ತನಕ ದುಡಿತೀವಿ ಹೊರಗಡೆ ಹೋಗ್ಬಿಟ್ಟು. ಒಂದು ದಿನ ಅವ್ರು ದುಡ್ದನ್ನ ತೊಗೊಂಡೋಗ್ಬಿಟ್ಟು ಬರೀ ಒಂದು ಟಾಪ್ ಹೊಲಿಯೋದಕ್ಕೆ ಕೊಡ್ತೀನಿ ಅಂತ ಅಂದರೆ ಹೊಟ್ಟೆ ಎಲ್ಲ ಉರಿಯುತ್ತೆ. ಅದಕ್ಕೋಸ್ಕರ ಇವಾಗ ನಾವು ಕಲ್ತ್ರೆ ನಾವು ಹೆಂಗೆ ಬೇಕು ಹಂಗೆ ಹೊಲ್ಕೊಬೋದಾ? ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕೂಡ ಕಲ್ತ್ಕೊಳ್ಳಿ. ಏನು ಅದೇನು ಮಹಾ ಏನು ಕಲಿಬೇಕು ಅಂತ ಮನ್ಸು ಮಾಡಬೇಕಷ್ಟೇ. ಏನು ಎಲ್ಲನೂ ಮಾಡ್ತಾರೆ ಹೆಣ್ಮಕ್ಳು, ಎಲ್ಲ ಕೆಲಸನೂ ಮಾಡ್ತಾರೆ. ಏರೋಪ್ಲೇನ್ ಅಂತಲೇ ಅದನ್ನಂಥದ್ದೇ ಓಡಿಸ್ತಾರಂತೆ. ಈ ಹೊಲಿಯೋದು ಕಲ್ತ್ಕೊಳ್ಳೋಕ್ಕೇನು ಅಷ್ಟೇನು ಕಷ್ಟ ಏನಿಲ್ಲ, ಹೊಲಿಬೋದು. ನಿಧಾನಕ್ಕೆ ಆಗಲಿ, ಒಂದು ಟಾಪ 3 ದಿನ ಹೊಲ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಅದೇ ಕಲಿಬೇಕಷ್ಟೇ ನೀವು. ನೋಡಿ, ನನ್ನ ಟಾಪ್ ರೆಡಿ ಆದಮೇಲೆ ಈಗ ಕಾಣಿಸ್ತಾ ಇದೆ.
ಎಲ್ಲ ಸರಿ ಹೋಯ್ತು, ಸ್ವಲ್ಪ ಲೂಸ್ ಆಯ್ತು ಅಷ್ಟೇ ವೇಸ್ಟ್ ಹತ್ರ. ಅದನ್ನು ಸ್ವಲ್ಪ ಟೈಟ್ ಮಾಡಬೇಕಷ್ಟೆ. ನಾ ಹೇಳಿದ್ದು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಿಲ್ಲ, ಕಲಿಯುವಂಥ ಹೆಣ್ಮಕ್ಳಿಗೆ, ದುಡ್ಡು ಕೊಟ್ಟು ಹೊಲ್ಸ್ಕೊಳ್ಳೋ ಅಂಥವ್ರಿಗೇನು ನಾನು ಹೇಳ್ತಿಲ್ಲ. ಮಧ್ಯಮ ಕುಟುಂಬದಲ್ಲಿ ಇರ್ತಾರಲ್ಲ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. Thank you friend, bye bye.